ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಚಿಕ್ಕರಸಿನಕೆರೆ ಗ್ರಾಮದ ದಲಿತರ ಕಾಲೋನಿಯಲ್ಲಿ 40 ವರ್ಷದಿಂದ ಮೂಲಭೂತ ಸೌಕರ್ಯ ಕಲ್ಪಿಸದೆ ವಂಚಿಸುತ್ತಾ ಬಂದಿದ್ದಾರೆಂದು ಆರೋಪಿಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಮದ್ದೂರು ತಾಲೂಕಿನ ಚಿಕ್ಕರಸಿನಕೆರೆ ಗ್ರಾಮದ ದಲಿತರ ಕಾಲೋನಿಯಲ್ಲಿ 40 ವರ್ಷದಿಂದ ಮೂಲಭೂತ ಸೌಕರ್ಯ ಕಲ್ಪಿಸದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಲತಾಯಿ ಧೋರಣೆ ಮಾಡುತ್ತಾ ಬಂದಿದ್ದಾರೆ. ಸದರಿ ಕಾಲೋನಿಯಲ್ಲಿ 16 ಮನೆಗಳು ವಾಸಿಸುತ್ತಿದ್ದು ಗ್ರಾಮ ಪಂಚಾಯಿತಿ ವತಿಯಿಂದ ಹಕ್ಕುಪತ್ರ ನೀಡಿದ್ದರೂ ಸಹ ಮನೆಯ ಜಾಗದಲ್ಲಿ ರಸ್ತೆ ಇದ್ದು ಒತ್ತುವರಿ ಮಾಡಿಕೊಂಡಿದ್ದಾರೆಂದು ದಿನಾಂಕ 27.11.2024ರಂದು ಅಳತೆ ಮಾಡುತ್ತೇವೆಂದು ಪಂಚಾಯಿತಿ ವತಿಯಿಂದ ನೋಟಿಸ್ ನೀಡಲಾಗಿದೆ. ಇದರಿಂದ ಕಂಗಾಲಾಗಿರುವ ಕಾಲೋನಿಯ ನಿವಾಸಿಗಳು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್, ಎಸಿ, ಇಒ ರವರು ಮಧ್ಯಸ್ಥಿಕೆ ವಹಿಸಿ ನ್ಯಾಯ ಕೊಡಿಸಬೇಕೆಂದು ಒತ್ತಾಯಿಸಿದರು.
ಆ ಸರ್ಕಲ್ ಇನ್ಸ್ಪೆಕ್ಟರ್ ನಾನೇ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ನಿಂತ್ಕೊಂಡು ಮಾತಾಡಿರೋದೆಲ್ಲ.
ಒಟ್ನಲ್ಲಿ PDO ಸಾಹೇಬರು, ತಾಲೂಕು ಕಚೇರಿ.
ಸರ್, ಇದು ಹಕ್ಕುಪತ್ರ ಕೊಟ್ಟು ಅಂಬೇಡ್ಕರ್ ಯೋಜನೆಯಲ್ಲಿ 2001ರಲ್ಲಿ ಕೊಟ್ಟಿರೋದು. 2001ರಿಂದನೂ ಕೂಡ ಪಂಚಾಯತಿಯವರು ಮಾಡ್ತೀವಿ, ರಸ್ತೆ ಮಾಡ್ತೀವಿ, ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ತೀವಿ ಒದಗಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು 2024ನೇ ಇಸ್ವಿಗೆ ಬಂದು ಸ್ಕೆಚ್ ಹಾಕಿ ಹೋಗಿ ಇನ್ನೂ ಕೂಡ ಈ ಸಮಸ್ಯೆ ಪೂರ್ಣಗೊಳಿಸ್ತಿಲ್ಲ. ಅದರಲ್ಲಿ ಪತ್ರದಲ್ಲಿ 14 ಅಡಿ ಇದೆ. 14 ಅಡಿಲಿ ಇವ್ರು ಮಾಡಿರೋದು ಒಂದು ಟ್ಯಾಕ್ಟ್ರ್ ಕೂಡ ನಮಗೆ ಬರದೇ ಇರೋ ಥರ ಮಾಡಿರೋದು. ಒಟ್ಟು 7, 7.5 ಅಡಿ ಮಾಡಿದ್ದಾರೆ.
ಮೋರಿ ಸೇರಿಸಿ.
ಮೋರಿ ಸೇರಿಸಿ.
ಮೋರಿ ಓಟನೇ ಕೊಟ್ಟಿಲ್ವಲ್ಲ ನೀರಿಗೆ.
ಆಮೇಲೆ 2001ರಿಂದನೂ ಇಲ್ಲಿ ಈ ಕಾಲೋನಿ ಜನ ಭಾಳ ನೋವು ಅನುಭವಿಸಿದ್ದಾರೆ. ಎಲ್ಲೂ ರಸ್ತೆಗೆ ಮೋರಿ ಚರಂಡಿ ಇಲ್ದೇನೆ ನೀರು ಅಲ್ಲಲ್ಲೇ ಹಿಂಗಿ ಮನೆಗಳೆಲ್ಲ ಕುಸ್ತಗವೆ, ಸೆಡ್ಗಳೆಲ್ಲ ಆಗಿ ಗ್ರಾಂಟ್ ಆಗಿ ಈಗ ಈ ಮನೆಗಳು ಇದಾಗಿರೋದು.
ಇಲ್ಲಿ ತನಕ ಯಾರು ಗಮನ ತರಲಿಲ್ಲ ನೀವು?
ಎಲ್ಲ ಗಮನಕ್ಕೂ ಹೋಗೋ, ಮಂಡ್ಯಕ್ಕೆ ಹೋದೋ, DCಗೆ ತಿಳಿಸ್ತೋ, ತಾಲೂಕು ಆಫೀಸ್ಗೆ ಹೋದೋ, ಎಲ್ಲ ಕಡೆಯಿಂದನೂ ಹೋರಾಟ ಮಾಡ್ಕೊ ಬಂದಿದ್ದೀವಿ.
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ?
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮೂರು ಜನ PDO change ಆದರು. ಅವರು ಕೂಡ ಈಗ ಬಂದಿರೋರು ಕೂಡ ಬಂದು ನೋಡ್ಕೋತಾರೆ, ಒಯ್ತಾರೆ. ಇಷ್ಟು ಮಾತ್ರ ಮಾಡಿ ಮಾಡಿ ಇದು ಮಾಡ್ತಾವ್ರೆ. ಮಕ್ಕಳಿಗೆ ಮಳೆ ಬಿದ್ದಾಗ ರೋಗ, ಮಾಮೂಲಿ ಸಾಂಕ್ರಾಮಿಕ ರೋಗಗಳು ಬಂದು ಹರಳ್ತಾವೆ. ಮಕ್ಕಳುಗಳೆಲ್ಲ ಅಲ್ಲಿ ನೀರು ನಿಂತ್ಕೊತದೆ, ಆ ನೀರಲ್ಲಿ ಈಜಾಡ್ತಾರೆ. ಆ ಪರಿಸ್ಥಿತಿ ಅದೇ ಇದೆ.
ಈಗ ಈ ರೋಡ್ ಯಾರು ಯಾವಾಗ ಬಂದಾಕಿದ್ರು?
ನೀವು ಯಾರು ಇರ್ಲಿಲ್ವಾ ರೋಡ್ ಹಾಕಿದಾಗ?
BDO ಬರಲಿಲ್ಲ.
2024 ಗಂಟ್ಲು ಹೋರಾಟ ನಡೆದದ ಸರ್ ಇದು.
ಇಲ್ಲಿ ಊರಿನ ಗ್ರಾಮ ಪಂಚಾಯತಿ
ಬರ್ತಾರೆ, ಅವ್ರು ನೋಡ್ಕೋತಾರೆ, ಮಾಡ್ತೀವಿ, ಮಾಡಿಸ್ತೀವಿ ಮಾಡಿಸ್ತೀವಿ ಅನ್ಕೊಂಡು ಸುಮಾರು ಅಧ್ಯಕ್ಷರುಗಳೆಲ್ಲ ಐದೈದು ವರ್ಷ ಆಗಿ ಕಳೆದು ಕಳೆದು ಹೋದ್ರು.
ಸ್ಥಳ ಇಲ್ಲ ಸರ್ ನಮಗೆ, ಭಾರಿ ತೊಂದರೆ ಸರ್. ನಾವು ಎಲ್ಕ ಡಿಕ್ಕು ಜ್ವರ ಬಂದು ಎಲ್ಲ ಸಾಯ್ತಾ ಕೂತೀವಿ ಸರ್. ಈ ಸಂಧಿ ನೋಡಿ ಸರ್,
ತಗೊಂಡ್ ಹೋಗ್ಬೇಕು. ಅವ್ರು ಮುಂದೆಗಡೆ ರೋಡ್ ಅವರು ತರಬೇಡಿ ಇಲ್ಲಿಗೆ ಅಂತ ಬೈತಾರೆ. ಆದ್ರೂ ಬೈಸ್ಕೊಂಡು ನಾವು ತಗೊಂಡ್ ಹೋಗ್ತೀವಿ.
ಹೋಯ್ತೀವಿ ಸರ್.
ಅಷ್ಟೊಂದು
ಅಷ್ಟೊಂದು ಹಿಂಸೆ ಸರ್.
ನೀರು ಇಕ್ಕೊಂಡು ಆ ಎಣ ಹಿಂಗ್ ಕೈಲಿ ಹಿಡ್ಕೋಬೇಕು ಸರ್ ನಾವು.
ಅವರು ಇಲ್ಲ ಕಟ್ಟಿರಿ ಚೊಟ್ಟವ, ಇಲ್ಲ ನಮ್ ಬಿದ್ಗ್ಯಾಕ್ ಬಂದಿರಿ ಅಂತ ಅವರು ಒಂದು ಪೆಂಡಲ್ ಹಾಕಿಸ್ಕೊಡಲ್ರು.
ಬಂದಿರಿ
ನಮ್ಮ ಯಜಮಾನ್ರು ತೀರೋಗಿ ಜೋಳಿಗೆಲಿ ಕಟ್ಕೊಂಡು ತಕೊಂಡೋಗಿ
ಬೆಡ್ಶೀಟ್ ಅಲ್ಲಿ ತಗೊಂಡೋಗಿ, ಚಾಪೆಲ್ ತಗೊಂಡೋಗಿ
ಚಟಕ್ ಮನ್ಸ್ಕೊ ತಕೊಂಡು.
ತುಂಬಾ ಕಷ್ಟ ಇದೆ ನಮ್ಮ ಅಷ್ಟೊಂದು ಕಷ್ಟ ಇದೆ.
ಅಷ್ಟು ಕಷ್ಟ. ಈ ರೋಡಲ್ಲಿ ಅಷ್ಟೊಂದು ಕಷ್ಟ.
ಮತ್ತೆ ಜನಗಳಂತೂ ಸಪೋರ್ಟೇ ಮಾಡಲ್ಲ ನಮ್ ಕಡೆ. ಯಾವ ಮೆಂಬರ್ಸೇ ಆಗ್ಲಿ, ಯಾರೇ ಅಧಿಕಾರಿಗಳಾದ್ರೂ ಅಷ್ಟೇನೆ, ಯಾರು ಸಪೋರ್ಟ್ ಮಾಡಲ್ಲ. ಏನಕ್ಕೆ ಇವ್ರಿಗೆ ಮೋರಿಗೆ ನಮ್ಮ ಕಡೆ ಏನಕ್ಕೆ ಬರ್ಬೇಕು ನೀರು, ನಮ್ಮ ರೋಡಲ್ಲಿ ಏನಕ್ಕೆ ಬರ್ತೀರಾ, ಆ ಥರ ತುಂಬಾ ಹಿಂಸೆ, ತುಂಬಾ ಹಿಂಸೆ ಸರ್. ನಾವು ಮದ್ವೆ ಆಗಿ ಸ್ಟಾರ್ಟಿಂಗ್ ಬಂದಿತ್ತು ಸರ್ ಒಂದ್ ವರ್ಷ. ಈಗ ನಮ್ಮ ಮಕ್ಳು ಮದ್ವೆಗೆ ಬರ್ತಾ ಇದಾರೆ, ಇನ್ನೂ ಈ ರೋಡ್ ಸಮಸ್ಯೆ ಬಗೆಹರಿಲಿಲ್ಲ.
ಇನ್ನೂ ಈ ರೋಡ್ ಅಷ್ಟು ಬಗೆಹರಿಲಿಲ್ಲ.
ಹೌದು ಸರ್.
ಸರ್ವೆ ನಂಬರು ಚಿಕ್ಕರಸಿನಕೆರೆ ಗ್ರಾಮದಲ್ಲಿ 20/7, 21/1ರಲ್ಲಿ ಒಟ್ಟು ನಮಗೆ 34 ಕುಂಟೆ ಎಕ್ವೈರ್ ಮಾಡಿ ಹಕ್ಕುಪತ್ರ 15 ಜನಕ್ಕೆ ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ. ವಿತರಣೆ ಆಗೋ ಟೈಮಲ್ಲಿ ಸರ್ವೆ ಸ್ಕೆಚ್ ಆಗಿದೆ, ಸರ್ವೆ ಸ್ಕೆಚ್ ಆಗಿದೆ. ಶ್ರೀಮತಿ ವಾಣಿಯವರು ಬಂದು ನಮಗೆಲ್ಲ ರಸ್ತೆ 14 ರಸ್ತೆ ಬಿಡಿಸ್ಕೊಟ್ಟಿದ್ರು. ಆದರೂ ಕೂಡ ಇವರು ಮೂಲಭೂತ ಸೌಕರ್ಯಗಳಾದ ಚರಂಡಿ, ರಸ್ತೆ, ವಿದ್ಯುತ್ ದೀಪವನ್ನು ನಮ್ಗೆ ಇದುವರೆಗೂ ಆಯಿತು 40 ವರ್ಷ ಆದರೂ ಕೂಡ ಇದುವರೆಗೂ ನಮಗೆ ಸೌಲಭ್ಯ ಕೊಟ್ಟಿಲ್ಲ. ಮತ್ತು ಅದಕ್ಕೋಸ್ಕರ ನಾವು ಇವರು ಮಾಡದೇ ಇದ್ದ ಕಾರಣಕ್ಕೆ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡೋ ಪರಿಸ್ಥಿತಿ ಬಂತು. ಮತ್ತು ಮುಖ್ಯಮಂತ್ರಿ ಜನತಾ ದರ್ಶನ ಕೂಡ ಹೋಗಿ 5-3 ಸಾರಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದರೂ ಕೂಡ ಅವರು ಅವರ ಪತ್ರಗಳಿಗೆ ಅವರು ಬೆಲೆನೇ ಕೊಡಲ್ಲ. ಮತ್ತು ನಮಗೆ DCಯಿಂದ ಆದೇಶ ಬಂದಿದೆ, ಚೀಫ್ ಸೆಕ್ರೆಟರಿ ಜಿಲ್ಲಾ ಪರಿಷತ್ ಮಂಡ್ಯದಿಂದ ಬಂದಿದೆ, ಮತ್ತು ಮದ್ದೂರು EO ಅವರಿಂದ ಕೂಡ ಲೆಟರ್ಗಳು ಬಂದಿದೆ. ಬಂದಿದ್ರು ಕೂಡ ಆ ಲೆಟರ್ಗಳು ಓದುವ ಪರಿಜ್ಞಾನ ಇವ್ರಿಗಿಲ್ಲ, ಕಾನೂನು ಅರಿವೇ ಇಲ್ಲ. PDOಗೆ ಯಾವುದೇ ವಿಧ ಅರಿವೇ ಇಲ್ಲ. ಆ ಪತ್ರ ಪ್ರಕಾರ ಇವರು ಆ ಕಾನೂನು ಪ್ರಕಾರ ನಮಗೆ ನಾವು ಕೇಳೋದು, ದಲಿತರು ಕೇಳೋದು ಏನೋ ನಮ್ಮ ಮೂಲಭೂತ ಸೌಕರ್ಯ, ಸೈಟ್ ಕೇಳಲ್ಲ. ನಾವು ಕೇಳೋದು ನೀರು, ಚರಂಡಿ, ವಿದ್ಯುತ್ ದೀಪ, ನಮ್ಮ ರಸ್ತೆ ಕೇಳ್ತೀವಿ. ಅದನ್ನು ನೀವು ಮಾಡಿಕೊಡಲ್ಲ ಅಂದಮೇಲೆ ಎಷ್ಟು ವಂಚನೆ ಮಾಡ್ತಾಯಿದ್ದಾರೆ. ಸಾಕಷ್ಟು ಸರಿ ಇದನ್ನು ಬರೆದು ಆ ಉದ್ದೇಶಕ್ಕೋಸ್ಕರ ನಾವು ಅಲ್ಲೋಯ್ತು. ಅದಕ್ಕೋಸ್ಕರ ದಯವಿಟ್ಟು ಈ DC ಅವರು ಕೂಡ ಕೊಟ್ಟಿದ್ದೀವಿ ಮನವಿ, AC ಅವರು ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ. ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. CM letter ಕೂಡ ಇವರು ಸ್ಪಂದಿಸಲ್ಲ ಅಂದರೆ ಇನ್ನು ಯಾರು ಗೊತ್ತು, ಪ್ರಧಾನಿಗೆ ಹೋಗ್ಬೇಕು ನಾವು? ಆ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಇದಂಥ PDO ಒಂದು ವರ್ಷ ಆಯ್ತು ಬಂದು ಯಾವುದೇ ವಿಧವಾದ ಕ್ರಮ ಇವಾಗ ಸಿಗ್ತಾರೆ, ಕುಂಟಿನಪ್ಪ ಹೇಳ್ತಾರೆ, ಪೊಲೀಸ್ ಬಂದಿಲ್ಲ, ಸರ್ವೇರ್ ಬಂದಿಲ್ಲ, ಆಳ್ಗಳು ಬಂದಿಲ್ಲ, ಬರೀ ಕುಂಟ ಬೆಳಕು ಒಂದು ವರ್ಷ ಕಾಲ.
ಈಗ ನೋಟಿಸ್ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ?
ನೋಟಿಸ್ ಕೂಡ ನಮಗೆ ಏನು ಮಾಡಿದ್ದಾರೆ, ಆಜು ಬಾಜು ನೋಟಿಸ್ ಕೊಡ್ತಾರೆ, ನಮಗೆ ಮಾತ್ರ ಹಕ್ಕುಪತ್ರ ಕೊಟ್ಟಿರೋರಿಗೆ ಅಳತೆ ಆಗಿತ್ತು ಹಿಂದೆ. ಪದೇ ಪದೇ ಅಳತೆ ಮಾಡಬೇಡಿ ಅಂತ ನಾವು ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ ಮತ್ತು EO ಕೊಟ್ಟಿದ್ದೀವಿ. ಆದರೂ ಕೂಡ ಈ PDO.
ಒತ್ತಡದಿಂದ, ಯಾರೋ ಒತ್ತಡದಿಂದ ಈ ಅಪ್ಪ ನಮಗೆ ನಮ್ಮ ಮನೆಯೇ ಒತ್ತುವರಿ ಮಾಡ್ಕೊಬಿಟ್ಟವ್ರೆ, ರಸ್ತೆ ಒತ್ತುವರಿ ಮಾಡ್ಕೊಂಡು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇದು ಕಾರಣ ಗೊತ್ತಿಲ್ಲ, ಯಾವುದೇ ವಿಧವಾದ ಯಾರಿಂದನೂ ಕೂಡ ಸೂಚನೆ ಇಲ್ಲ. ಹಂಗಿದ್ರೂ ಕೂಡ ನಮ್ಮ ನೋಟಿಸ್ ಕೊಟ್ಟು ನಮಗೆ ಎಲ್ಲರಿಗೂ 15 ಮನೆ ಕುಟುಂಬದವ್ರಿಗೂ ತಲೆ ಬಿಸಿ ಮಾಡಿದ್ದಾರೆ. ದಯಮಾಡಿ ಮೇಲ್ಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ನಮ್ಮ ಮೂಲಭೂತ ಸೌಕರ್ಯನ ಕೊಡಿಸ್ಕೊಳ್ಳಿ. ನಮ್ಮ ಅಂಬೇಡ್ಕರ್ ಕೊಡ್ತಕ್ಕಂಥ ಮೂಲಭೂತ ಸೌಕರ್ಯ ನಮ್ಗೆ ಕೊಡಿಸ್ಕೊಡಿ ಸ್ವಾಮಿ ಅಂತ ನಾವೆಲ್ಲರೂ ದಲಿತರು ಎಲ್ಲರೂ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಇದ್ರ ಮೇಲೆ ಅಳತೆ ಬಗ್ಗೆ ಕೂಡ ಇದು ಆ ಕಡೆ ಈ ಕಡೆ ಬಾಧಿತರಿಗೂ ಅಳತೆಗೆ ನೋಟಿಸ್ ಕೊಟ್ಟಿಲ್ಲ, ನಮಗೆ ಮಾತ್ರ ಹಕ್ಕುಪತ್ರ ಕೊಟ್ಟವರು ಮಾತ್ರ ಕೊಟ್ಟಿದ್ದಾರೆ. ಹಕ್ಕುಪತ್ರ 34 ಕುಂಟೆ ಆಗಿದೆ. 34 ಕುಂಟೆ ನಮಗೆ 10.5 ಕುಂಟೆ ಮಾತ್ರ ನಮ್ಮ ಮನೆ ಕೊಟ್ಟಿದ್ದಾರೆ. ಇನ್ನು ಉಳಿಕೆ ಜಮೀನು ನಮ್ಮ ಜಮೀನು, ಅದಕ್ಕೆ ನಮ್ಮ ರಸ್ತೆ ಬರುತ್ತೆ. ಆ ರಸ್ತೆನ ದಯಮಾಡಿ ಬಿಡಿಸ್ಕೊಡು ಕೇಳಿ ಎ ಸಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ, ಡಿ ಸಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ, ತಹಸೀಲ್ದಾರ್ಗೂ ಮನವಿ ಮಾಡ್ತೀವಿ. ದಯವಿಟ್ಟು ನಮಗೆ ಮುಖ್ಯ ಜಿಲ್ಲಾ ಪರಿಷತ್ತು ಮಂಡ್ಯ ಮುಖ್ಯ ಕಾರ್ಯದರ್ಶಿಗಳು ಕೂಡ ಮನವಿ ಮಾಡ್ತೀವಿ. ದಯವಿಟ್ಟು ನಮಗೆ ಇದಕ್ಕೊಂದು ಪರಿಹಾರ ಮಾಡಿಕೊಡ್ಬೇಕಂತ ನಮ್ಮ ಎಲ್ಲರ ಹತ್ರ ಬೇಡ್ಕೊತಾ ಇದ್ದೀನಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಜು ಅಂತ, ಚಿಕ್ಕರಸಿನಕೆರೆಯವರು. ನಾವು ಈಗಲೆಲ್ಲ 40 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಎಲ್ಲ ಕಡೆ ಎಲ್ಲ ಅಧಿಕಾರಿಗಳು ಭೇಟಿ ಮಾಡ್ತಾ ಇದ್ದೀವಿ. ಆದರೂ ಲೆಟ್ರ್ ಕೊಡ್ತಾರೆ, ಆ ಲೆಟರ್ ಇವರೆಲ್ಲ ಕಾಲ್ ಕಸ ಅಂತ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಕೊಟ್ಟರು ಕೂಡ ಅವ್ರು ಕಾಲ್ ಕಸ. ಆಯುಕ್ತರು ಪಂಚಾಯತ್ ರಾಜ್ ಇಲಾಖೆಯವ್ರು ಕೊಟ್ಟಿದ್ದಾರೆ, ನಿಮ್ಮ ಮೇಲೆ ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ, ನಿಮ್ಮನ್ನೇ ಹೊಣೆ ಮಾಡ್ತೀವಿ ಅಂತಂದ್ರೂ ಕೂಡ ಅವ್ರಿಗೆ ಪರಿಜ್ಞಾನವೂ ಇರಲ್ಲ, ಓದು ಬರ ಅವ್ರಿಗೆ ಗೊತ್ತಿಲ್ಲ, ಕಾನೂನು ಅರಿವೇ ಇಲ್ಲ. ಅಂಥವ್ರು ಒಂದು ಕೂತ್ಕೊಂಡು ನಮ್ಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ. ದಯಮಾಡಿ ಇದನ್ನ ಗಮನ ಹರಿಸಿ, ಈಗಲಾರು ಗಮನ ಹರಿಸಿ ನಮಗೆ ಮೂಲಭೂತ ಸೌಕರ್ಯ ಕೊಡಿಸ್ಬೇಕು ಅಂತ ನಮ್ಮ ಹತ್ರ ಎಲ್ಲರ ಹತ್ರ ಬೇಡ್ಕೋತಾ ಇದ್ದೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.